ನಾವು ನಮ್ಮ ಕನ್ನಡವನ್ನು ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ನಾವೇನು ಮಾಡ್ತೀವಿ ಅಂತೇಳಿ ಅಂತಂದರೆ, ಸಾಮಾನ್ಯವಾಗಿ ಯಾವುದಾದ್ರೂ ಭಾಷೆಯ ಸಂಪರ್ಕ ಬಂದ ತಕ್ಷಣವೇ ಆ ಭಾಷೆಯನ್ನು ಕಲಿತು ನಮ್ಮ ಭಾಷೆಯನ್ನು ಬಿಡ್ತಾ ಹೋಗ್ತೇವೆ. ಹಂಗಾಗಬಾರ್ದು. ಹಂಗಾಗದೆ ನಮ್ಮ ಭಾಷೆಯನ್ನು ಉಳಿಸ್ಕೊಂಡು ಬೇರೆ ಭಾಷೆಯನ್ನು ಕಲಿಬೋದು. ನನಗೆ ಯಾಕೆ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಪ್ರೀತಿಯನ್ನು ನೋಡಿ, ಎಷ್ಟು ಪ್ರೀತಿಯಿಂದ ಇಲ್ಲೆಲ್ಲ ನನ್ನನ್ನು ಕರ್ಕೊಂಬಂದು ಸನ್ಮಾನಿಸಿದ್ರಿ. ನನಗೆ ಭಾಳ ಸಂತೋಷವಾಗಿದೆ, ಭಾಳ ಸಂತೋಷವಾಗಿದೆ. ಬಹುಶಃ ನನ್ನ ಜೀವನದಲ್ಲೇ ಇಂಥದ್ದೊಂದು ಇದನ್ನು ನೋಡಿದ ಅಪರೂಪ. ದೇವರ ದಯದಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ದೇಶದ ಎಲ್ಲ ರಾಜ್ಯಗಳು ನನ್ನನ್ನು ಸನ್ಮಾನಿಸಿದಿವೆ. ಎಲ್ಲ ರಾಜ್ಯಗಳು ನನ್ನನ್ನು ಸನ್ಮಾನಿಸಿ ಅನೇಕ ಸಲ ಸನ್ಮಾನಿಸಿದ್ದಾರೆ ಕೆಲವರಂತೂ. ಅಂಥದ್ದೊಂದು ದೈವ ಸುದೈವ ನಿಮ್ಮೆಲ್ಲರ ದಯದಿಂದ ನನಗುಂಟಾಯಿತು. ನನಗೆ ನಿಮಗೆ ಎಂತ ಎಂತ ಯಾವ ರೀತಿಯಲ್ಲಿ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ನಮ್ಮ ದೇಶದ ಸಾಹಿತ್ಯದ ಸ್ಥಿತಿ, ಆಮೇಲೆ ನಮ್ಮ ದೇಶ ಬೇರೆ ದೇಶಗಳ ಜೊತೆಗೆ ಸಾಹಿತ್ಯಿಕವಾಗಿ ಇಟ್ಟುಕೊಂಡ ಸಂಬಂಧ ಮತ್ತು ಬೇರೆ ದೇಶಗಳ ಸಾಹಿತ್ಯದ ಜೊತೆಗೆ ನಮ್ಮ ದೇಶಗಳನ್ನು ಹೋಲಿಸಿದರೆ ಇದರ ಇಲ್ಲಿರ್ತಕ್ಕಂಥ ವ್ಯತ್ಯಾಸ, ಇವನ್ನೆಲ್ಲ ನೋಡಿದರೆ ನನಗೆ ಕನ್ನಡ ಸಾಹಿತ್ಯದ ಬಗ್ಗೆ ಹೆಮ್ಮೆ ಆಗ್ತದೆ. ವಚನ ಸಾಹಿತ್ಯ ನಿಮಗೆ ಎಲ್ಲೂ ಸಿಕ್ಕೋದಿಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಕ್ಕೋದಿಲ್ಲ. ವಚನ ಸಾಹಿತ್ಯದಲ್ಲಿ ಬಂದಿರತಕ್ಕಂಥದ್ದು ವಚನ ಸಾಹಿತ್ಯ ಟೆಕ್ಸ್ಟ್ ಬುಕ್ ಆದದ್ದು 56 ದೇಶಗಳಲ್ಲಿ, ಇಡೀ ದೇಶದ ಇಡೀ ಜಗತ್ತಿನ 56 ದೇಶಗಳಲ್ಲಿ ವಚನ ಸಾಹಿತ್ಯ ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಪಠ್ಯವಾಗಿದೆ. ಇಂಥದ್ದೊಂದು ಸೌಭಾಗ್ಯ ಯಾವ ಭಾಷೆಗೂ ಇಲ್ಲ, ನನ್ನ ಭಾಷೆಗಿದೆ. ನನಗೆ ಭಾಳ ಹೆಮ್ಮೆ ಇದೆ ಆ ಬಗ್ಗೆ. ಆಮೇಲೆ ನಿಮ್ಮ ಎದುರಿಗೆ ನಿಂತಿದ್ದೇನೆ ನಾನು, ಕನ್ನಡಿಗ, ಕನ್ನಡದವ. ಇಡೀ ರಾಜ್ಯ ದೇಶದಲ್ಲಿ ನಮ್ಮ ಸ್ಥಾನಮಾನಗಳು ವಿಶೇಷವಾಗಿವೆ. ವಿಶೇಷವಾಗಿಯೂ ಅಷ್ಟೇ ಅಲ್ಲ, ಗೌರವಾರ್ಹವಾಗಿವೆ. ಯಾರೂ ನಮ್ಮನ್ನು ಟೀಕೆ ಮಾಡೋದಿಲ್ಲ. ಬೇರೆ ದೇಶಗಳಲ್ಲಿ ನಮ್ಮಷ್ಟು ರೆಸ್ಪೆಕ್ಟು ಬೇರೆ ಪ್ರಾಂತ್ಯಗಳವ್ರಿಗೆ ಸಿಕ್ಕೋದಿಲ್ಲ ಅಂತಂದ್ರೆ ನನಗೆ ಹೆಮ್ಮೆ ಅಲ್ಲ, ಆದರೆ ಅವ್ರಿಗೂ ಸಿಗಲಿ ಅಂತ ಹಾರೈಸ್ತೇನೆ.
ಇನ್ನು ಉಳಿದ ವಿಷಯ ಅಂತ ಹೇಳಿತಂದರೆ, ನಾವು ನಮ್ಮ ಕನ್ನಡವನ್ನು ಹೇಗೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ನಾವೇನು ಮಾಡ್ತೀವಿ ಅಂತ ಹೇಳಿತಂದರೆ, ಸಾಮಾನ್ಯವಾಗಿ ಯಾವುದಾದ್ರೂ ಭಾಷೆಯ ಸಂಪರ್ಕ ಬಂದ ತಕ್ಷಣವೇ ಆ ಭಾಷೆಯನ್ನು ಕಲಿತು ನಮ್ಮ ಭಾಷೆಯನ್ನು ಬಿಡ್ತಾ ಹೋಗ್ತೇವೆ. ಹಂಗಾಗಬಾರ್ದು. ಹಂಗಾಗದೆ ನಮ್ಮ ಭಾಷೆಯನ್ನು ಉಳಿಸ್ಕೊಂಡು ಬೇರೆ ಭಾಷೆಯನ್ನು ಕಲಿಬೋದು. ಕಲಿತು ಈಗ ಉದಾಹರಣೆಗೆ ನಮ್ಮ ಸುತ್ತಮುತ್ತಲಿನ ಭಾಷೆಗಳಿದಾವಲ್ಲ, ಆಂಧ್ರದ ಭಾಷೆಯನ್ನು ಕಲಿತೀವಿ, ಆಂಧ್ರರೇ ಕೆಲವರು ಆಗಿಬಿಟ್ವಿ. ಕೇರಳದ ಭಾಷೆಯನ್ನು ಕೆಲವರು ಕಲ್ತೀವಿ, ಅವರೇ ಆಗಿಬಿಟ್ವಿ. ಹೀಗೆ ನಮ್ಮವರು ಅಲ್ಲಿಗೆ ಹೋಗೋದು ಬೇಡ, ಅವ್ರು ಬೇಕಾದ್ರೆ ಬರಲಿ, ಅವ್ರು ಬರ್ತಿದ್ದಾರೆ, ಬೇಕಾದಷ್ಟು ಜನ ಬರ್ತಿದ್ದಾರೆ, ಕನ್ನಡಿಗರಾಗ್ತಿದ್ದಾರೆ, ನಮ್ಮ ಹಾಗೇನೆ ಅಭಿಮಾನ ತಳೆದಿದ್ದಾರೆ. ಅದೆಲ್ಲ ಇದೆ. ನನಗೆ ಬಹಳ ಅಭಿಮಾನ ಈ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ, ಕನ್ನಡಿಗರ ಬಗೆಗೆ, ಇವರ ಜಾಣತನದ ಬಗೆಗೆ ಭಾಳ ಭಾಳ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಬಿಜಾಪುರ ಜಿಲ್ಲೆಯ ಕೂಡಲ ಸಂಗಮದ ಐದು ಇದೆಯಲ್ಲ, ಅದರ ಪ್ರಸಿದ್ಧಿ ಇಡೀ ಜಗತ್ತಿನಲ್ಲಿ ಅದು ಎಷ್ಟು ಸಂತೋಷ ಆಗ್ತದೆ ರೀ. ಇದನ್ನೆಲ್ಲ ನೋಡಿದರೆ ಅಯ್ಯೋ ದೇವರೇ, ಕನ್ನಡದಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಆಮೇಲೆ ಪ್ರತಿ ಜನ್ಮದಲ್ಲಿ ಕನ್ನಡದಲ್ಲೇ ನಾನು ಹುಟ್ಟಲಿ ಅಂತೇಳಿ ಹಾರೈಸ್ತೇನೆ. ಅಂಥ ಒಂದು ಪವಿತ್ರವಾದಂಥ ಭಾಷೆ, ಪವಿತ್ರವಾದಂಥ ನಾಡು ಕರ್ನಾಟಕ, ಕನ್ನಡ ನಾಡು, ಕನ್ನಡ ಭಾಷೆ. ಇಂಥ ಇದರ ಬಗೆಗೆ, ಭಾಷೆ ನಾಡಿನ ಬಗೆಗೆ ನನಗೆ ಬಹಳ ಬಹಳ ಹೆಮ್ಮೆ ಇದೆ. ನನ್ನವರಾದ ನೀವು ನನ್ನ ಈ ರೀತಿಯಲ್ಲಿ ಇಷ್ಟೊಂದು ರೀತಿಯಲ್ಲಿ ಸನ್ಮಾನಿಸಿದ್ರಿ, ನಿಮಗೆ ನಾನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದರೂ ಕಡಿಮೆ. ಯಾಕೆಂತಂದ್ರೆ ನೋಡಿ, ನಮ್ಮಲ್ಲಿ ಕತೆ ಹೇಳೋದಿದೆ. ಕನ್ನಡಿಗರ ಹಾಗೆ ಕತೆ ಹೇಳೋರು ಯಾರೂ ಇಲ್ಲ ಜಗತ್ತಿನಲ್ಲಿ. ಕನ್ನಡಿಗರ ಹಾಗೆ ಕತೆ ಹೇಳೋದು ಬೇರೆ ದಿಬ್ಬ ಭಾಷೆಗಳಲ್ಲಿ ಇದು ಸಾಧ್ಯವಿಲ್ಲ. ಯಾಕೆಂತಂದರೆ ನಮ್ಮಲ್ಲಿ ಭಾಷೆ ಹುಟ್ಟೋದು, ಕನ್ನಡದ ಕತೆ ಹುಟ್ಟೋದು ಎಷ್ಟು ಸುಲಭ ಮತ್ತು ಎಷ್ಟು ಬೇಗ ಅಂತಂದರೆ ಅಷ್ಟು ಬೇಗ. ಬೇರೆ ಯಾವ ಭಾಷೆಯಲ್ಲೂ ಕೂಡ ಕನ್ನಡ ಇಂಡಿಯಾದಲ್ಲೇ ಇಷ್ಟು ಬೇಗನೆ ಕತೆ ಹುಟ್ಟೋದಿಲ್ಲ. ನಮ್ಮಲ್ಲಿ ಕತೆ ಎಷ್ಟು ಬೇಗನೆ ಹುಟ್ಟುತ್ತದೆ ಅಂತಂದರೆ, ಇಲ್ಲಿ ಇಬ್ಬರು ಹುಡುಗರು, ಮಕ್ಕಳು, ಹೆಣ್ಮಕ್ಳು ಅಲ್ಲಿ ಸ್ಕೂಲಿಗೆ ಹೋಗಿದ್ರೆ ಅವನು ಕತೆ ಹೇಳಿದರೆ, ಯಾರು ಟೀಚರ್ ಒಂದು ಕತೆ ಹೇಳಿದ್ರು ಉದಾಹರಣೆಗೆ, ಅದನ್ನು ಬಂದು ತನ್ನ ತಾಯಿಗೆ ಹೇಳೋದ್ರೊಳಗೆ ಇನ್ನೊಂದು ಕತೆ ಹೇಳಿರ್ತಾಳೆ ಆಕೆ. ಇನ್ನೊಂದು ಕತೆ ಅಂದರೆ ಎರಡು ಕತೆ.
ಅವರು ಇನ್ನೊಬ್ಬರು ಮುಂದೆ ಹೇಳಿದರೆ ಅದು ಮೂರನೇ ಕತೆ, ಅದೇ ಕಥೆ ಅಲ್ಲ. ಮೊದಲು ಟೀಚರ್ ಹೇಳಿದ್ರಲ್ಲ ಅದೇ ಕಥೆ ಅಲ್ಲ, ಇವ್ರದ್ದು ಇನ್ನೊಂದು ಕತೆ. ಅಂದರೆ ಕಥೆಗಳನ್ನು ಈ ರೀತಿಯಲ್ಲಿ ಸೃಷ್ಟಿಸುವ ನಾಡು ನಮ್ಮದೊಂದೇ. ಎಷ್ಟು ನಮ್ಮ ಸ್ಕೂಲಿನ ಮಕ್ಕಳು, ಹೆಣ್ಮಕ್ಳು ಅವು ಹೋದರೆ ಟೀಚರ್ ಒಂದು ಕತೆ ಹೇಳ್ತಾನ, ತನ್ನ ತಾಯಿಗೆ ಒಂದು ಥರ ಹೇಳ್ತಾಳೆ, ತನ್ನ 10 ವಾಕ್ಯ ಸೇರಿಸಿರ್ತಾಳೆ. ತಾಯಿ ಇನ್ನೊಬ್ರಿಗೆ ಹೇಳಿದರೆ ಅದನ್ನು ಇನ್ನೊಂದು 20 ಕತೆ. ಇನ್ನು ಕೆಲವು ದಿವಸ ನೋಡಿದರೆ ಬೇರೆನೇ ಕತೆ, ಬೇರೆ ಇನ್ನೊಂದು ಕತೆ, ಅದೊಂದು ಕತೆ, ಇನ್ನೊಂದು ಕತೆ. ನಮ್ಮಲ್ಲಿ 85,000 ಕತೆಗಳಿದ್ದಾವೆ. ಇಡೀ ಜಗತ್ತಿನಲ್ಲಿ ಜನಪದ ಕಥೆಗಳು ಎಷ್ಟು ಅಂತ ಹೇಳ್ತಂದ್ರೆ 85,000 ನಮ್ಮಲ್ಲಿ ಮಾತ್ರ. ನಾವು ಅದಕ್ಕೆ ಏನು ಹೇಳ್ತೀವಿ ಅಂತ ಹೇಳ್ತಂದ್ರೆ, ಪಾರ್ವತಿ ಇಷ್ಟು ಕತೆ ಹೇಳಿದರು, ಆದ್ರಿಂದ ಇಷ್ಟು ಕತೆಗಳಿದಾವೆ ನಮ್ಮಲ್ಲಿ ಅಂತೇಳಿ ಒಂದು ಕತೆ. ಕಥೆಗಳೇ ಎಷ್ಟಿದಾವೆ ಕಥೆಗಳ ಬಗ್ಗೆ ಅಂತ ಹೇಳ್ತಂದ್ರೆ ನಮ್ಮಲ್ಲಿ 5-6 ಕಥೆಗಳಿದಾವೆ. ಪಾರ್ವತಿ ಕತೆ ಹುಟ್ಟಿಸಿದಳು ಅಂತ ಅಂದರೆ ಪಾರ್ವತಿ ಕಥೆಗಳನ್ನು ಎಷ್ಟು ಹುಟ್ಟಿಸಿದಳು ಅಂತಂದರೆ ಅರಣ್ಯದಲ್ಲಿ ಗಿಡಗಳಿಗೆ ಎಲೆಗಳೆಷ್ಟದಾವೋ ಅಷ್ಟು ಕಥೆಗಳನ್ನು ಪಾರ್ವತಿ ಕಥೆ ಹುಟ್ಟಿಸಿದಳು. ಇಂಥವೆಲ್ಲ ಕಥೆಗಳು ಎಷ್ಟಿದಾವೆ ನಮ್ಮಲ್ಲಿ ಅಂತೇಳಿ ಅಂತಂದರೆ ನಾವು ಭಾಳ ಹೆಮ್ಮೆ ಪಡ್ತೀವಿ ಇಂಥ ಕಥೆಗಳ ಬಗ್ಗೆ. ಇವೇ 85,000 ಕಥೆಗಳಿದ್ದಾವೆ. ಅಂದರೆ ಕತೆ ಇಡೀ ಪ್ರಪಂಚದಲ್ಲಿ ನಮ್ಮ ಹಾಗೆ ಕತೆ ಹೇಳೋರು, ಕತೆ ಕೇಳೋರು, ಕತೆ ಸೃಷ್ಟಿಸುವವರು ಯಾರೂ ಇಲ್ಲ. ಹಾಗೆ ಪಾರ್ವತಿ ಕತೆ ಹೇಳಿದಳಂತೆ. ಎಷ್ಟು ಕತೆ ಅಂತೇಳಿ ಅಂತಂದರೆ ಆ ಗಿಡಗಳಿಗೆ ಎಷ್ಟು ಎಲೆ ಇದ್ದಾವೆ ಅಷ್ಟು ಕತೆಗಳನ್ನು ಹೇಳಿದಳಂತೆ. ಆಮೇಲೆ ಇನ್ನೊಬ್ಬರು ಆ ಕತೆಗಳನ್ನು ಹೇಳಬೇಕಾದ್ರೆ ಅವ್ರ ಊರಿನ ಗಿಡ ಎಷ್ಟು, ಗಿಡದಲ್ಲಿ ಎಷ್ಟು ಎಲೆಗಳಿದಾವೋ ಅಷ್ಟು, ಕಡಿಮೆ ಇದ್ರೆ ಕಡಿಮೆ, ಹೆಚ್ಚಿದ್ರೆ ಹೆಚ್ಚು. ಅಂದರೆ ಈ ಥರ ಸೃಜನಶೀಲತೆ ಇರುವಂತಹ ದೇಶ, ಭಾಷೆ ಬಹುಶಃ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಇದು ನಮ್ಮ ದೇಶದ ಒಂದು ವೈಶಿಷ್ಟ್ಯ. ಇಲ್ಲಿಂದ ನಾವು ಹಿಮಾಲಯಕ್ಕೆ ಹೋದ್ವಿ ಅಂತಂದರೆ ಹಿಮಾಲಯದ ಪೂರ್ವ ಭಾಗದಲ್ಲಿ ಅವರು ತಮ್ಮ ಕಥೆಗಳನ್ನು ಬೇರೆ ಸೇರಿಸಲಿಕ್ಕೆ ನೋಡಿದರು. ಅವರು ಯಾವ ಕಥೆಯೂ ಸೇರಲಿಲ್ಲ ಇಲ್ಲಿ. ಆಮೇಲೆ ಅದನ್ನು ನಿರಾಕರಿಸಿದರು. ಯಾಕೆ ನಿರಾಕರಿಸಿದರು ಅಂತಂದರೆ ಕಥೆಗಳೇ ಅಲ್ಲ. ಕಥೆ ಅಂತಂದರೆ ಅದಕ್ಕೊಂದು ಬಿಗಿನಿಂಗ್ ಇರ್ತದೆ, ಮಿಡಲ್ ಇರ್ತದೆ, ಎಂಡಿಂಗ್ ಇರ್ತದೆ. ಅಂದರೆ ಹಳ್ಳಿಗರಿಗೆ ಕೂಡ ಈ ಸ್ಟ್ರಕ್ಚರ್ ಗೊತ್ತಿದೆ ನಮ್ಮಲ್ಲಿ. ಕತೆ ಹೇಳೋದು ಶಿಕ್ಷಕ ಹೇಳಿದರೆ ಹಾಗೆ ಹೇಳೋದಿಲ್ಲ.
ಯಾರ್ಯಾರಿಗೂ ಕತೆ ಹೇಳಲಿಕ್ಕಾಗೋದಿಲ್ಲ. ಕತೆ ಹೇಳೋದಕ್ಕೆ ಒಂದು ಸ್ಟ್ರಕ್ಚರ್ ಇದೆ ಕತೆಗೆ. ಆ ಸ್ಟ್ರಕ್ಚರ್ ನಾವು ಗೊತ್ತಿರಬೇಕು. ನಮ್ಮ ಹೆಣ್ಣು ಮಕ್ಕಳಿಗೆ ಆ ಸ್ಟ್ರಕ್ಚರ್ ಎಷ್ಟು ಎಷ್ಟು ಹೊಕ್ಕಿದೆ ಅಂತಂದರೆ, ನಮ್ಮ ಹೆಣ್ಣುಮಕ್ಕಳೇ ಆ ಸ್ಟ್ರಕ್ಚರ್ಗಳನ್ನು ಸೃಷ್ಟಿ ಮಾಡ್ತಾರೆ. ಅಂದರೆ ಎಷ್ಟು ನಮ್ಮ ಸೃಜನ ಶಕ್ತಿ ಇರಬೇಕು ನೋಡಿ. ಇದು ಪ್ರಪಂಚದ ಯಾವ ಭಾಷೆಗೂ ಇಲ್ಲ, ನಮ್ಮ ಭಾಷೆಗೆ ಮಾತ್ರ ಇದೆ. ಆಮೇಲೆ ಇದನ್ನು ಅಧ್ಯಯನ ಮಾಡಿದ್ದು ಎಲ್ಲಿ ಅಂತಂದರೆ ಅಮೇರಿಕಾದಲ್ಲಿ. ಅಮೇರಿಕಾದಲ್ಲಿ ಒಬ್ಬ ಕನ್ನಡತಿಯನ್ನು ಹಿಡ್ಕೊಂಡು, ಒಬ್ಬ ಚೈನೀಸ್ ಹಿಡ್ಕೊಂಡು, ಒಬ್ಬ ಇನ್ನೊಂದು ನಮ್ಮ ಪೂರ್ವ ದೇಶದ ಯಾವುದೋ ಒಂದು ದೇಶ ಹಿಡ್ಕೊಂಡು, ಅಷ್ಟು ಜನಗಳು ಸುಮಾರು 24 ಜನ ಹೆಣ್ಮಕ್ಳು, ಅವ್ರದ್ದೆಲ್ಲ ಕಥನ ಕಲೆ, ಅದರ ಹುಟ್ಟಿದ್ದು ಬಿಟ್ಟದ್ದು ಇದನ್ನೆಲ್ಲ ಅಧ್ಯಯನ ಮಾಡಿ ನೋಡಿದಾಗ ಕನ್ನಡದ ಕಥೆಗಳನ್ನು ಸೃಷ್ಟಿ ಮಾಡಿದ್ದು ಭಾಳ ಅದ್ಭುತ ಅಂತ ಅನ್ನಿಸ್ತು. ಎಲ್ಲರಿಗೂ ಭಾಳ ಅದ್ಭುತ ಅನ್ನಿಸ್ತು. ಆಮೇಲೆ ಅದರಲ್ಲಿ 84 ಸ್ಟ್ರಕ್ಚರ್ಗಳಲ್ಲಿ ಹೇಳಿದವುಗಳಲ್ಲಿ 84 ಜನರನ್ನು ಕೇಳಿದರು. 84 ಜನಗಳಲ್ಲಿ ಸುಮಾರು 34 ಜನ ಕನ್ನಡದ ಕಥೆಗಳನ್ನೇ ಗೊತ್ತಿತ್ತು ಅವರಿಗೆ. ಇದು ನಮ್ಮ ಹಿರಿಮೆ ಅಂತ ಅನ್ನಿಸ್ತದೆ. ಇಂಥ ಹಿರಿಮೆಯುಳ್ಳ ನಮ್ಮ ಭಾಷೆಯಲ್ಲಿ ಇದನ್ನು ಮಾಡ್ತಾಯಿದ್ದೀರಿ. ಈ ಸಮ್ಮೇಳನ ನಿಮಗೆ ಸಂತೋಷ, ನಮ್ಮ ಭಾಳ ಸಂತೋಷ ಆಯ್ತು ನನಗೆ. ಇಂಥ ಸಂತೋಷದ ಸಂಗತಿಗಳನ್ನು ನೀವು ಮಾಡ್ತಾ ಇರುವಂಥ ನಿಮಗೆ, ಒಂದು ಸಮ್ಮೇಳನವನ್ನು ಮಾಡ್ತಾ ಇರುವ ನಿಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.